ಇನ್ನೊಂದು ಮುಂದೆ ಮೂರನೇ ಶ್ಲೋಕ, ಇದು ಮುಂದೆ ಇನ್ನೊಂದು ಇದು ಇದು ಇನ್ನೊಂದು ಅರ್ಥ ಇದೆ ಇದ್ರೊಳಗೆ. ಆ ಶರಣಾಗತಿ ಮಾಡ್ತಾನಲ್ಲ ಇವನು ಬರ್ತಾನೆ, ಯಾರು ನಮ್ಮ ವಿಭೀಷಣ ಬರ್ತಾನೆ. ಮೊದಲನೇ ಪಕ್ಷಾಂತರ ಇಡೀ ಇತಿಹಾಸದಲ್ಲೇ ಎದುರು. ಅವನು ರಾವಣನ ಜೊತೆಗೆ, ರಾವಣನ ತಮ್ಮ ಅವನು. ಸಭೆಯಲ್ಲಿ ನಡೆದಾಗ ಎಲ್ಲರೂ ಹೇಳ್ತಾರೆ, ರಾವಣ ನೀ ಮಾಡಿದ್ ಸರಿ ಆಯ್ತು ಸರಿ ಆಯ್ತು. ಯಾವಾಗಲೂ ರಾಜರನ್ನ ಹೊಗಳೋರೆಲ್ಲ ಎಲ್ಲರೂ. ವಿಭೀಷಣ ಮಾತ್ರ ಹೇಳ್ತಾ, ಅಣ್ಣ ತಪ್ಪು ಮಾಡಿದೆ ನೀನು, ಮತ್ತೊಬ್ರು ಹೆಂಡತಿನ ತಗೊಂಬಂದು ತಪ್ಪಲ್ಲ, ತಪ್ಪು ಮಾಡಿದೆ ನೀನು, ರಾಮನ್ ಕೊಟ್ಬಿಡು, ಸೀತೆನ್ ಕೊಟ್ಬಿಡು, ರಾಮ ಸಣ್ಣವನಲ್ಲ ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ, ಕೊಟ್ಬಿಡು ವಾಪಸ್ ಅವನ್ನ. ಇವನು ದ್ರೋಹಿ, ತಮ್ಮ ಆಗ್ಬಿಟ್ಟು ನನಗೆ ಬುದ್ಧಿ ಹೇಳಕ್ ಬರ್ತೀಯ ನೀನು ಅಂತ ಹೇಳ್ತಾನೆ. ಇವ್ನು ಹೊರಗೆ ಹಾಕ್ಬಿಡ್ತಾನೆ, ಆಸ್ಥಾನ ಹೊರಗೆ ಹಾಕ್ಬಿಡ್ತಾನೆ. ಆಗ ಅವನಲ್ಲಿ ಬಿಟ್ಟು ಇಲ್ಲಿದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ರಾಮನ್ ಕಡೆ ಬರ್ತಾನೆ. ಸಮುದ್ರ ದಾಟಿ ಈ ಕಡೆ ಬಂದು ನೀನು ಶರಣಾಗತನಾಗಿದ್ದೀನಿ ತಗೊಂಡ್ಬಿಡು ಅಂತ. ಅಲ್ಲಿ ಚರ್ಚೆ ಬರುತ್ತೆ. ಇವನು ರಾವಣನ ಪಾರ್ಟಿಯಲ್ಲಿದ್ದವನು ಇಷ್ಟು ವರ್ಷ, ತಮ್ಮ ಬೇರೆ. ಇಲ್ಲಿ ಬಂದ್ರೆ ಬಂದದ್ದು ಎದಕ್ ಬಂದಿದ್ದಾನ ಅವನು? ಕಳ್ಳ ಕಳ್ಳ ಇರ್ಬೇಕು ಅವನು. ಇಲ್ಲಿ ಸೀಕ್ರೆಟ್ ಅಲ್ಲಿ ತಗೊಂಡಾಗ ಅಣ್ಣನಿಗೆ ಹೇಳ್ತಾನೆ, ಆತ ನಮ್ಮನ್ನೇ ಸೋಲ್ಸ್ಬಿಡ್ತಾನೆ ಇವನು, ಅವ್ನು ಪಕ್ಷಾಂತರ ಮಾಡಿದವ್ರನ್ನ ತಗೋಬಾರ್ದು ಯುದ್ಧ ಕಾಲದಲ್ಲಿ ಅಂತ ಎಲ್ಲರೂ ಹೇಳ್ತಾರೆ. ವಾ ಸುಗ್ರೀವ ಅಂಗದ ಎಲ್ಲರೂ ಹೇಳ್ಬಿಡ್ತಾರೆ. ಹನುಮಂತ ಮಾತ್ರ ಹೇಳ್ತಾರೆ, ನನಗೆ ಯಾಕೋ ಅವ್ನು ವಿಶ್ವಾಸ ಬರ್ತಾ ಇದೆ ಅವನ ಮೇಲೆ ಸ್ವಲ್ಪ, ಆದ್ರೂ ಪರೀಕ್ಷೆ ಮಾಡಿ ತಗೊಳ್ಳೋದು ವಾಸಿ ಅಂತ. ರಾಮನ ಆನ್ಸರ್ ಬಹಳ ಚೆನ್ನಾಗಿದೆ. ನಾನು ನೀವೇನು ಕೇಳಲ್ಲ ಅಂತಾನು, ಅವನು ವಿರೋಧ ಪಕ್ಷದವನೇ ಇರ್ಬೋದು, ನಮ್ಮ ಮೋಸ ಮಾಡ್ಲಿಕ್ಕೆ ಬಂದಿರ್ಬೋದು, ಹಾಗೆ ಅಂತ ತಿಳ್ಕೊಳ್ಳಿ. ಬಂದು ನನಗೆ ಶರಣಾಗಿದ್ದಾನೆ, ಅವ್ನು ಕಾಪಾಡೋದು ನನ್ನ ಕರ್ತವ್ಯ, ಅವ್ನು ಕಾಪಾಡ್ತೀನಿ, ನನ್ನ ಕಡೆ ತಗೊಂಡ್ಬಿಡ್ತೀನಿ ಅವನ್ನ ಅಂತ ಹೇಳ್ತಾರೆ. ವಿಭೀಷಣ ತಗೊಂಡ್ಬಿಡ್ತಾನೆ. ಇದು ನೋಡಿ ಶರಣಾಗತ ವತ್ಸಲ ಅಂತ ಹೇಳೋದು. ವಿಭೀಷ ಹೊರ ಕಳ್ಸ್ಬೋದಾಗಿತ್ತು ಅವನು, ವಿಭೀಷಣ ಹೋಗಯ್ಯ ನೀನು, ಅವನ ಪಾರ್ಟಿ ನಾನೇ ಯಾಕೆ ತಗೋಬೇಕು ನಿನ್ನ ಅಂತ ಅನ್ಬೋದಾಗಿತ್ತು. ತಗೊಳ್ಳಲ್ಲ, ಕರ್ಕೊಂಡು ಇಟ್ಕೊಂಡು ರಕ್ಷಣೆ ಮಾಡ್ತಾನೆ. ಅಷ್ಟೇ ಅಲ್ಲ, ಒಂದು ವಿಶೇಷ ಇದೆ. ಇತ್ತೀಚೆಗೆ ನಾನು ಹೋದಾಗ ನೋಡ್ಕೊಂಡ್ ಬಂದೆ ಅದನ್ನ. ಈ ರಾಮೇಶ್ವರಂದಿಂದ ಧನುಷ್ಕೋಡಿ ಅಂತಿದೆ. ಧನುಷ್ಕೋಡಿ ಅಂದ್ರೆ ತುದಿ, ಅದು ಸಮುದ್ರ ತುದಿ. ಅಲ್ಲಿಂದಾನೆ ಮುಂದೆ ಸೇತುವೆ ಕಟ್ಕೊಂಡು ಲಂಕೆಗೆ ಹೋದದ್ದು ಅಂತ ಒಂದು ಮಾತಿದೆ. ಆ ಧನುಷ್ಕೋಡಿ ಊರಲ್ಲಿ ನೀರಲ್ಲಿ ಹೋಗ್ಬಿಟ್ಟಿದೆ ಈಗ. ಆ ತುದಿವರೆಗೂ ಹೋಗ್ತಾರೆ. ಅಲ್ಲಿ ದಾರಿಲಿ ಒಂದು ಗುಡಿ ಇದೆ, ರಾಮಚಂದ್ರ ಗುಡಿ ಇದೆ. ಅದು ಬಹಳ ಚೆನ್ನಾಗಿರೋ ಗುಡಿ. ಅದ್ ಹೀಗೆ ಎಡಗಡೆ ಹೋಗ್ತಾ ಹೋದ್ರೆ ಆ ಒಂದು ಸಣ್ಣ ಬೆಟ್ಟ ಇದ್ದಂಗಿದೆ, ಅಲ್ಲಿ ರಾಮನ ಗುಡಿ ಇದೆ, ಸುತ್ತಲೂ ಸಮುದ್ರ, ನಾಲ್ಕು ಕಡೆ ಸಮುದ್ರ ಇದೆ. ಅದ್ಭುತವಾದ ಜಾಗ. ಅಲ್ಲಿ ರಾಮ ವಿಭೀಷಣನಿಗೆ ಅಭಿಷೇಕ ಮಾಡಿದ ಅಂತ ಬರುತ್ತೆ. ತೋರಿಸ್ತಾರೆ ರಾಮ ಅಭಿಷೇಕ ಮಾಡಿದ್ದು ಅಂತ. ಅಂದ್ರೆ ಯಾವಾಗ ಮಾಡಿದ ಅಭಿಷೇಕ? ಯುದ್ಧಕ್ಕಿಂತ ಮೊದಲೇ. ವಿಭೀಷಣ ಬಿಟ್ಟು ಬಂದಲ್ಲ ಲಂಕೆ, ಬಿಟ್ಟು ಬಂದು ರಾಮನ ಕಡೆ ಸೇರ್ಕೊಂಡಾಗ ರಾಮ ಹೇಳ್ತಾನೆ, ತಗೊಂಡಿದ್ದೀನಿ, ಶರಣಾಗತ ವತ್ಸಲನಾಗಿ ತಗೊಂಡಿದ್ದೀನಿ ಅಂತ ಹೇಳ್ತಾನೆ. ತಕ್ಷಣ ರಾಮ ಲಕ್ಷ್ಮಣನೇ ಹೇಳ್ತಾನೆ, ನೋಡೋ ವಿಭೀಷಣ ಬಂದಿದ್ದಾನೆ, ರಾಜ್ಯಾಭಿಷೇಕ ಮಾಡ್ಬಿಡು ಅವನಿಗೆ ಅಂತ. ಯುದ್ಧನೇ ಆಗಿಲ್ಲ ಇನ್ನ, ಧೈರ್ಯ ನೋಡಿ ಹೆಂಗಿದೆ ಅಂತ, ಯುದ್ಧ ಶುರುನಾಗಿಲ್ಲ.
ಅಭಿಷೇಕ ಮಾಡ್ಬಿಡು ಅಂತಾನೆ. ಅಂದ್ರೆ ಮಾತು ಕೊಟ್ಟಿದ್ದೀನಿ ನಿನಗೆ, ನಿನ್ನ ಅಣ್ಣನ್ನ ಕೊಂದು ನಿನ್ನ ಸಿಂಹಾಸನ ಮೇಲೆ ಕೂಡಿಸ್ತೀನಿ ಅಂತ ಮಾತು ಕೊಡ್ತಾನೆ. ದೊಡ್ಡ ಕಾರ್ಯಕ್ರಮ ಏನಲ್ಲ ಅದು. ಸಮುದ್ರ ದಂಡೆ ನಿಲ್ಲಿಸ್ಬಿಟ್ಟು ರಾಮ ಮಾಡೋಲ್ಲ, ಲಕ್ಷ್ಮಣನಿಗೆ ಹೇಳ್ತಾನೆ. ಆ ಲಕ್ಷ್ಮಣ ಅಲ್ಲೇ ಸಮುದ್ರದ ಬೊಗಸೆ ನೀರು ತಗೊಂಡು ಅವನ ತಲೆ ಮೇಲೆ ಹಾಕಿ, ನಿನಗೆ ರಾಜ್ಯಾಭಿಷೇಕ ಆಯ್ತು, ಇವತ್ತಿಂದ ನೀ ಚಕ್ರವರ್ತಿ. ಯುದ್ಧ ಶುರು ಆಗಿಲ್ಲ. ರಾಮನ್ ಕಾನ್ಫಿಡೆನ್ಸ್ ಯಾವ ಮಟ್ಟದ್ ನೋಡಿ. ಯುದ್ಧ ಶುರು ಆಗೋದಕ್ಕಿಂತ ಮೊದಲೇ ಅವನ ಕಡೆ ಮಹಾಮಹಾ ವೀರರಿದ್ದಾರೆ, ಆಯುಧಗಳಿದ್ದಾವೆ, ಕೋಟೆ ಇದೆ ಅವನಿಗೆ ಲಂಕೆಯಲ್ಲಿ. ಇವನಿಗೆ ಏನಿಲ್ಲ, ಬರೀ ಕಪಿಗಳು ಅವನ ಜೊತೆಗಿದ್ದಾರೆ, ಅಟ್ ಸಾಕು, ಅಭಿಷೇಕ ಮಾಡ್ಬಿಡ್ತಾನೆ. ಮುಂದೆ ರಾವಣ ಸತ್ತ ಮೇಲೆ ಕೂಡ ಇನ್ನೊಮ್ಮೆ ಅಭಿಷೇಕ ಮಾಡ್ತಾನೆ, ಸೆಕೆಂಡ್ ಟೈಮ್ ಅಭಿಷೇಕ ಮಾಡ್ತಾನೆ. ಆದ್ರೆ ಅವನು ಊರಲ್ಲಿ ಹೋಗಲ್ಲ. ಎಷ್ಟು ಧರ್ಮ ಅಂದ್ರೆ ರಾಮಂದು ಮಾತು ಕೊಟ್ಟಿದ್ದಾನೆ ಅಪ್ಪನಿಗೆ, ಹದಿನಾಲ್ಕು ವರ್ಷ ನಾನು ಕಾಡಲ್ಲಿ ಇರ್ತೀನಿ ಅಂತ, ಸನ್ಯಾಸಿ ಹಾಗೆ ಬದುಕ್ತೀನಿ ಅಂತ. ಅಂದ್ರೆ ಅವನು ಪ್ರತಿಜ್ಞೆ ಮಾಡಿದ್ದೇನು, ತಾನು ನಗರ ಪ್ರವೇಶ ಮಾಡೋಲ್ಲ, ಯಾವ ನಗರವನ್ನು ಪ್ರವೇಶ ಮಾಡಲ್ಲ, ಅರಮನೆಯಲ್ಲಿ ಕಾಲಿಡಲ್ಲ, ಮತ್ತು ಅಧಿಕಾರದ ಯಾವ ಕೆಲಸವನ್ನು ಮಾಡಲ್ಲ. ಮಾತಿಗೆ ಬದ್ಧ ಆಗಿರೋ ಧರ್ಮ ಅದು. ಯಾವ ಕೆಲಸವನ್ನು ಮಾಡಲ್ಲ. ಅಭಿಷೇಕ ಯಾಕೆ ತಾನು ಮಾಡಬಾರ್ದು? ವಿಭೀಷಣನ್ಗೆ ಮಾಡಲ್ಲ ಯಾಕೆ ಗೊತ್ತಾ? ನಾನು ಮಾಡಿದ್ರೆ ಒಂದು ಅಧಿಕಾರದ ಕೆಲಸ ತಗೊಂಡಾಯ್ತು, ಮತ್ತೊಬ್ಬನಿಗೆ ರಾಜ್ಯಾಭಿಷೇಕ ಮಾಡ್ದಂಗಾಯ್ತು. ಲಕ್ಷ್ಮಣ ನೀನ್ ಮಾಡು ಅಂತ ಹೇಳ್ತಾನೆ, ಅವನ ಕಡೆಯಿಂದ ಅಭಿಷೇಕ ಮಾಡಿಸ್ತಾನೆ. ಮುಂದೆ ಲಂಕೆಯಲ್ಲಿ ಸಿಂಹಾಸನ ಮೇಲೆ ಕೂಡಿಸಿ ಅಭಿಷೇಕ ಲಕ್ಷ್ಮಣನೇ ಮಾಡ್ತಾನೆ. ಯಾಕಂದ್ರೆ ಸಭೆಯಲ್ಲಿ ಹೋಗೋಂಗಿಲ್ಲ ರಾಮ. ಇಲ್ಯಾರು ನೋಡ್ತಾರೆ ಬಿಡ್ರಿ, ಅವ್ರು ಅಯೋಧ್ಯದಲ್ಲಿ ಹೇಳ್ತಾನೆ ಇಲ್ಯಾರು ನೋಡ್ತಾರೆ ಅಂತಿಲ್ಲ. ಅವನು ಎಷ್ಟರ ಮಟ್ಟಿಗೆ ಧರ್ಮ ಅಂದ್ರೆ ಮಾತು ಕೊಟ್ರೆ ಬದಲಾಯಿಸೋಂಗಿಲ್ಲ. ಇದೊಂದು ದೊಡ್ಡ ಧರ್ಮ ಒಂದು. ಇನ್ ಮೂರನೇ ಶ್ಲೋಕ ನೋಡಿ ಹೆಂಗಿದೆ, ಇದು ಅತ್ಯಂತ ವಿಚಿತ್ರವಾದಂಥದ್ದು, ತಾರೆ ಹೇಳುವಂಥದ್ದು. ತಾರೆ ಹೇಳುವ ಶ್ಲೋಕ, ತ್ವಮಪ್ರಮೇಯಶ್ಚ ದುರಾಸದಶ್ಚ ಜಿತೇಂದ್ರಿಯಶ್ಚ ಉತ್ತಮ ಧಾರ್ಮಿಕಶ್ಚ ಅಕ್ಷಯ್ಯ ಕೀರ್ತಿಶ್ಚ ವಿಚಕ್ಷಣಶ್ಚ ಕ್ಷಿತಿಕ್ಷಾಮವಾನ್ ಕೃತಜೋಪಮಾಕ್ಷ. ಈ ಸಾಲಿನ ಅರ್ಥ ಏನು ಅಂತ ಇದು ಬರೆದು ಹೇಳಿದ್ದೆ ಯಾವಾಗ ತಾರೆ, ಕಲ್ಪನೆ ಮಾಡ್ಕೋಬೇಕು. ಹೇಳ್ತಾಳೆ, ಜಿತೇಂದ್ರಿಯಶ್ಚ ಉತ್ತಮ ಧಾರ್ಮಿಕಶ್ಚ, ಜಿತೇಂದ್ರಿಯನೂ ಹೌದು, ಉತ್ತಮ ಧಾರ್ಮಿಕನಾದಂಥ ಮನುಷ್ಯ ರಾಮ. ರಾಮನ ಹೊಗಳಿಕೆ ತಾನೇ ಇದು. ಹೊಗಳಿಕೆ ಯಾವಾಗ ಮಾಡ್ಬೋದ್ರಿ ನೀವು? ಸಂತೋಷವಾಗಿದ್ದಾಗ, ಇದ್ರ ದೊಡ್ಡವ್ರು ಬಂದಾಗ ಮಾಡ್ಬೇಕು. ಈ ತಾರೆ ಹೇಳೋದು ಯಾವಾಗ ಗೊತ್ತಾ? ಗಂಡ ವಾಲಿ ಸತ್ತು ಬಿದ್ದಿದ್ದಾನೆ, ಅವನ ಹೆಣದ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾಳಾಕೆ. ಹೆಂಗಿದೆ ನೋಡಿ ರಾಮಾಯಣ ಅಂದ್ರೆ ಅದ್ಭುತ ರಾಮಾಯಣ. ನನ್ನ ಗಂಡನ ಕೊಂದಂತ ಅವನು ಕೊಂದು ನಿಂತಿದ್ದಾನೆ ಮುಂದೆ, ಕೊಲೆಗಡಕ ಅವನು ಆಕೆ ಪ್ರಕಾರ ರಾಮ ಕೊಂದಿದ್ದಾನೆ, ಅವ್ನು ನಿಂತಿದ್ದಾನೆ ಮುಂದೆ ಅಲ್ಲಿ. ಅವ್ನು ಏನ್ ಮಾಡ್ಬೇಕಾಕೆ? ಹೊಗಳ್ಬೇಕಾ? ಏನ್ ಒಳ್ಳೆ ಕೆಲಸ ಮಾಡಿದೆಪ್ಪ ನೀನು, ಬಹಳ ಸಂತೋಷ ಕೆಲಸ ಮಾಡಿದೆ ಅಂತ ಹೇಳೋಕ್ಕಾಗತ್ತಾ? ತನ್ನ ಗಂಡನ ಕೊಂದವನ ಬಗ್ಗೆ ಮಾತಾಡ್ತಾಳಾಕಿ. ಜಿತೇಂದ್ರಿಯಶ್ಚ ಉತ್ತಮ ಧಾರ್ಮಿಕಶ್ಚ ಅಕ್ಷಯ್ಯ ಕೀರ್ತಿಶ್ಚ ವಿಚಕ್ಷಣಶ್ಚ, ಇಂಥ ದೊಡ್ಡ ಮನುಷ್ಯ ಇದ್ಯಪ್ಪ ನೀನು ಅಂತ ಹೊಗಳ್ತಾಳೆ. ಯಾಕೆ ಹೊಗಳ್ತಾಳಾಕೆ? ಆಕೆ ಗೊತ್ತು, ಬುದ್ಧಿ ಗೊತ್ತು, ವಾಲಿಗೆ ಬುದ್ಧಿ ಹೇಳ್ತಾಳಾಕೆ. ತಾರೆ ಹುಚ್ಚಲ್ಲ, ಭಾರಿ ಬುದ್ಧಿವಂತೆ. ಅದಕ್ಕೆ ಅಹಲ್ಯ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಅಂತ ಪಂಚಕನ್ಯಾ ಸ್ಮರೇ ನಿತ್ಯಂ ಪಾಪಂ ತಸ್ಯ ನ ವಿದ್ಯತೆ ಅಂತ ಹೇಳ್ತಾರೆ. ಐದು ಮಂದಿ ಹೆಣ್ಮಕ್ಳನ್ನ ದಿನ ಬೆಳಗ್ಗೆ ನೆನೆಸ್ಕೊಂಡ್ರೆ ಪಾಪ ಹೋಗ್ತದಂತೆ. ಯಾರ್ಯಾರು? ಅಹಲ್ಯ, ದ್ರೌಪದಿ, ಸೀತಾ.
ತಾರಾ ಮಂಡೋದರಿ ತಥಾ. ಈ ಐದು ಪಂಚಕನ್ಯೆಯರು ದೊಡ್ಡವರು, ಬಹುದೊಡ್ಡ ಸಾರ್ಥಕ ಕೆಲಸ ಮಾಡಿದವರು. ಅದರಲ್ಲಿ ತಾರೆ ಇದ್ದಾಳೆ. ತಾರೆ ದಡ್ಡ ಅಲ್ಲ, ಬಹಳ ಬುದ್ಧಿವಂತೆ. ಆಕೆ ಬುದ್ಧಿ ಹೇಳ್ತಾ ಮೊದಲು ಹೇಳ್ತಾಳೆ, ಸುಗ್ರೀವ ನೋಡ ಯುದ್ಧ ಬೇಡಪ್ಪ, ಬೇಡ, ಯುದ್ಧ ಮಾಡ್ಬೇಡ. ಎಷ್ಟು ತಿಳುವಳಿಕೆ ಹೆಣ್ಮಗಳಿಗೆ, ಯುದ್ಧ ಮಾಡ್ಬೇಡ. ಯಾಕಂದ್ರೆ ನಿನ್ ಗೊತ್ತು, ನಾ ಕೇಳಿ ಸುದ್ದಿ ಕೇಳಿದ್ದೀನಿ, ಅವನ ಜೊತೆಗೆ ರಾಮ ಇದ್ದಾನಂತೆ, ರಾಮ ಲಕ್ಷ್ಮಣ ಬಂದಿದ್ದಾರಂತೆ ಅಯೋಧ್ಯೆಯಿಂದ. ಅಂದ್ರೆ ಎಷ್ಟು ಇಂಟೆಲಿಜೆಂಟ್ ಇಲ್ಲ ಹೆಣ್ಮಗಳು ಅಂತ. ರಾಜನ ಹೆಂಡತಿಯಾಗಿ, ಬರೀ ಹೆಂಡತಿಯಾಗಿ ಇರ್ಲಿಲ್ಲ ಆಕೆ, ಇಡೀ ರಾಜ್ಯದ ವಿಷಯ ಎಲ್ಲ ಗೊತ್ತಿತ್ತಕೆ. ರಾಮ ಲಕ್ಷ್ಮಣ ಬಂದಿದ್ದಾರಂತೆ, ಅಯೋಧ್ಯ ದಶರಥನ ಮಕ್ಕಳಂತೆ, ಮಹಾಶೂರರಂತೆ, ಅದ್ರಲ್ಲಿ ರಾಮ ಅಂತ ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ. ಅವನು ಸೋಲ್ಸೋರ್ ಜಗತ್ತಲ್ಲಿ ಯಾರೂ ಇಲ್ಲ ಅಂತಾರೆ. ಅವರಿಬ್ಬರು ಅವನ ಹಿಂದೆ ನಿಂತಿದ್ದಾರಪ್ಪ, ಯುದ್ಧಕ್ಕೆ ಹೋಗ್ಬೇಡ ನೀನು, ಹೋದ್ರೆ ಬದುಕಲ್ಲ ನೀನು, ಹೋಗ್ಬೇಡ. ಮೊದ್ಲೇ ಹೇಳ್ತಾಳೆ ಆಕೆ. ಅವನು ಕೇಳಲ್ಲ, ಸಾಯೋದಿದ್ರೆ ಹೋಗೇ ಹೋಗ್ತಾನೆ, ಅವನ್ಯಾಕ್ ಬಿಡ್ತಾನೆ, ಹೋಗೇ ಹೋಗ್ತಾನೆ. ಹೋದ. ಎಷ್ಟು ಚಂದ ಅದಕ್ಕೆ ಹೇಳ್ತಾರೆ. ರಾಮ ಸುಗ್ರೀವನಿಗೆ ಪ್ರೀತಿ ತೋರಿಸ್ದವ, ವಾಲಿಗೂ ತೋರಿಸ್ಬೋದಾಗಿತ್ತಲ್ವ, ಅವನ್ ಯಾಕೆ ಬಿಟ್ಟ, ಅವನು ಕರುಣೆ ತೋರಿಸ್ಬೋದಾಗಿತ್ತಲ್ಲ. ಬಹಳ ಚಂದ ಹೇಳ್ತಾರೆ ಒಬ್ಬರು ವ್ಯಾಖ್ಯಾನಕಾರ ಹೇಳ್ತಾರೆ, ಒಬ್ಬ ರಾಜ ಪ್ರಜೆಗಳಿಗೆ ಅನುಕೂಲ ಆಗ್ಲಿ ಅಂತ ಒಂದು ಕೆರೆ ಕಟ್ಸಿದ, ದೊಡ್ಡ ಕೆರೆ ಕಟ್ಸಿದ, ಕಟ್ಟೆ ಕಟ್ಸಿದ, ಬಾವಿ ಕಟ್ಟೆ, ಕಲ್ ಕಟ್ಟೆ ಕಟ್ಸಿದ, ಜನಕ್ಕೆ ಬಳಕೆ ಆಗ್ತಿತ್ತು ನೀರು, ಎಲ್ಲರೂ ಸಂತೋಷ ಪಡ್ತಾ ಇದ್ರು, ನೀರು ತಗೊಂಡೆ ಕುಡಿಯಕ್ ಆಗ್ತಿತ್ತು ಅಂತ. ಒಬ್ಬ ಮನುಷ್ಯ ಏನ್ ಮಾಡ್ದ, ಕುತ್ತಿಗೆಗೆ ಸೊಂಟಕ್ಕೆ ಕಲ್ ಕತ್ಕೊಂಡು ಹಾರ್ಕೊಂಡು ಸತ್ತೋದ. ಕೆರೆ ಕಟ್ಸಿದ್ದ ಅದಕ್ಕದು, ಕೆರೆ ಕಟ್ಸಿದ್ ಒಳ್ಳೇದಾಗ್ಲಿ ಅಂತ. ಇವನು ಆತ್ಮಹತ್ಯೆ ಮಾಡ್ಕೊಂಡು ಕಲ್ ಕಟ್ಕೊಂಡು ಹಾರ್ಕೊಂಡ್ರೆ ಏನ್ ಮಾಡಕ್ಕಾಗ್ತದೆ? ಈ ವಾಲಿ ಹಣೆ ಬರ. ಆಕೆ ಹೇಳಿದ್ದಾಳೆ, ಹೋಗ್ಬೇಡ, ಅವನು ಮಹಾಶೂರ ಇದ್ದಾನೆ, ಸುಗ್ರೀವನಿಗಿದ್ದಾನೆ, ನೀನ್ ಅನ್ಯಾಯ ಮಾಡಿದ್ಯಾ ತಮ್ಮನಿಗೆ, ತಮ್ಮನ ರಾಜ್ಯ ಕಿತ್ಕೊಳ್ಳೋದಷ್ಟೇ ಅಲ್ಲ, ಅವನ ಹೆಂಡತಿನ ಕರ್ಕೊಂಬಂದು ಉಪಯೋಗಿಸ್ತಾ ಇದ್ಯಾ ಆಕೆನ, ಬೇಡ ಮಾಡ್ಬೇಡ ನೀನು ಅಂತ ಹೇಳ್ತಾಳೆ. ಹೋಗಿದ್ದಾನ ಅವನು. ಆದ್ರಿಂದ ಆಕೆ ಹೇಳ್ತಾಳೆ, ನೋಡು, ನೀನು ಅಕಸ್ಮಾತ್ ಆಗಿ ಒಂದ್ ಸೇವೆ ಮಾಡಿದ್ರೆ, ಅವ್ನು ಕ್ಷಮೆ ಕೇಳಿದ್ರೆ ನೀನ್ ಕಾಪಾಡ್ಬಿಡ್ತಿದ್ದ, ನಿನ್ನ ಅವನು ಕಾಪಾಡ್ಬಿಡ್ತಿದ್ದ. ಎಷ್ಟು ಧರ್ಮ ಅಂದ್ರೆ ರಾಮಂದು ಎಷ್ಟು ವಿಚಾರ ಮಾಡ್ತಾನೆ ಅಂದ್ರೆ, ವಾಲಿ ಸತ್ತಿಲ್ಲ, ಏನೋ ಒದ್ದಾಡ್ತಾ ಇದ್ದಾನೆ. ವಾಲಿ ರಾಮನಿಗೆ ಹೇಳ್ತಾನೆ, ಅಯ್ಯೋ ನೀ ರಾಮ ಎಂತವನಪ್ಪ ನೀನು, ನೀ ನನಗೆ ಹೇಳ್ಬೇಕಾಗಿತ್ತು ಸೀತೆನ ಹುಡ್ಕೊಡು ಅಂತ, ಇವನೇನ್ ಕೇಳ್ತಿ ಮೂರ್ಖ ಅವನು ಸುಗ್ರೀವ, ಇವನ್ ಕಡೆದು ಏನಾಗುತ್ತೆ, ನಾನು ಮಹಾಬಲಶಾಲಿ. ಆ ರಾವಣ ನನ್ನ ಕೈಯಲ್ಲಿ ಸಿಕ್ಕಾಕೊಂಡಿದ್ದ. ಒಂದ್ಸಲ ರಾವಣ ನಿಂಗೆ ಬಗಲಲ್ಲಿ ಹಿಡ್ಕೊಂಡ್ರೆ ಒದ್ದಾಡ್ ಹೋದಂತೆ ರಾವಣ, ಕಿತ್ತಿ ಒಗದ್ರೆ ಹಾರಿ ಹೋಗಿ ಬಿದ್ದಿದ್ದ ಸಮುದ್ರ ದಂಡೆಗೆ. ರಾವಣ ಹೆದರ್ತಿದ್ದದ್ದು ವಾಲಿಗೆ, ಅಂಥ ಶೂರ. ನೀನ್ ಹೇಳಿದ್ರೆ ರಾವಣ ನಾನು ತಕ್ಷಣ ಕರ್ಕೊಂಡ್ ಬರ್ತಿದ್ದೆ ಇಲ್ಲಿ, ರಾವಣನ ತಂದು ಕೊಟ್ಟು ಹೋಗ್ತಿದ್ದ ಸೀತೆ ನಿನ್ ಕೈಯಲ್ಲಿ, ಈ ಸುಗ್ರೀವನ ಯಾಕೆ ಬೆನ್ ಹತ್ತಿದ್ದೆ ನೀನು ಅಂತ. ರಾಮ ಬಹಳ ಚಂದ ಹೇಳ್ತಾನೆ, ನಾನು ನೀನು ಕೇಳಲಿಲ್ಲ, ಯಾಕೆ ಗೊತ್ತಾ, ನಿನ್ ಸ್ವಭಾವ ನನಗೆ ಗೊತ್ತು, ನಿನ್ ಸ್ವಭಾವ ನನಗೆ ಗೊತ್ತು, ನೀನು ತಮ್ಮನ ಹೆಂಡತಿನೇ ಬಿಟ್ಟಿಲ್ಲ, ರಾವಣ ಸೀತೆನ ಬಿಟ್ರೆ ಬಿಡ್ತಿದ್ಯಾ ನೀನು? ಅದಕ್ಕೆ ನೀನ್ ಹತ್ರ ಬರಬಾರ್ದು, ಪಾಪಿಗಳ ಹತ್ರ ಎಂದೂ ಹೋಗ್ಬಾರ್ದು ನಾವು, ಅದು ಬರಲ್ಲ ನಿನ್ ಕಡೆಗೆ ಅಂತ ಹೇಳ್ತಾರೆ. ಧರ್ಮ ಎಷ್ಟು ಸ್ಪಷ್ಟ ಇದೆ ನೋಡಿ, ನಿನ್ ಸ್ವಭಾವ ನನಗೆ ಗೊತ್ತು, ನೀನ್ ಹಣೆ ಬಾರ ಗೊತ್ತು, ಅದಕ್ಕೆ ಬರಲ್ಲ ನಾನು ಅಂತ ಹೇಳ್ತಾನೆ. ಮುಂದೆ ಅಷ್ಟು ಗಂಡನ ಕೊಂದಂತ ಉತ್ತಮ ಪ್ರಾಕೃತಿಕ, ಉತ್ತಮ ಧಾರ್ಮಿಕ ಅಂತ ಹೇಳೋದು ಆಶ್ಚರ್ಯ ಅನ್ಸುತ್ತೆ. ಅಳೋ ಪ್ರಸಂಗ ಅಲ್ವಾ ಇದು, ತಾರೆ ದುಃಖ ಪ್ರಸಂಗ ಅಲ್ವಾ ಧಾರ್ಮಿಕ ಅಂತ ಹೇಳೋದು. ಆಕೆ ಹೇಳ್ತಾಳೆ, ಪುಣ್ಯ ಮಾಡಿದೆಪ್ಪ, ಸತ್ಯ ನೀನು ಸತ್ತದ್ ಯಾರ ಕಡೆಯಿಂದ?
ಮಹಾವಿಷ್ಣುವಿನ ಅವತಾರವಾದಂತ ರಾಮನ್ ಕೈಯಲ್ಲಿ ಸತ್ಯಲ್ಲ, ಸಾಕ್ಬಿಡು, ಮೋಕ್ಷ ಆಯ್ತು ನಿನಗೆ. ಹೆಂಗೂ ಸಾಯ್ತಿದ್ದೆ ನೀನು, ಆದ್ರೆ ಮೋಕ್ಷ ಆಯ್ತು ಅಂತ ಹೇಳ್ತಾರೆ. ಒಂದೊಂದು ಗುಣ ಹೊಳ್ತಾಳೆ ನೋಡಿ, ಎಷ್ಟು ಚೆನ್ನಾಗಿದೆ ಇದನ್ನ. ವಾಲಿ ಮೇಲೆ ಕರುಣೆ ತೋರಿಸಿದ್ದಾನೆ ರಾಮ, ಬಹಳ ಜನ ಗೊತ್ತಿಲ್ಲ, ತಪ್ಪು ತಿಳ್ಕೊಂಡ್ಬಿಡ್ತೀವಿ ನಾವು. ಮೊದಲೇ ಸಲ ಇಬ್ಬರು ಹೋರಾಡ್ತಾರೆ, ವಾಲಿ ಸುಗ್ರೀವರು ಕುಸ್ತಿ ಮಾಡ್ತಾರೆ. ವಾಲಿ ಚೆನ್ನಾಗಿ ಹೊಡಿತಾನೆ ಸುಗ್ರೀವನ್ನ, ತಪ್ಸ್ಕೊಂಡು ಓಡಿ ಬರ್ತಾನೆ. ಬಂದ್ ಜಗಳಾಡ್ತಾನೆ ರಾಮನ ಹತ್ರ, ಏನಯ್ಯ ನೀನು ಮರದಿಂತ ಅಡ್ಕೊಂಡು ನಿಂತು ಹೊಡೆದ್ ಬಿಡ್ತೀನಿ ಲಾವಿನ, ಒಂದೇ ಬಾಣದಲ್ಲಿ ಕೊಂದು ಹಾಕ್ತೀನಿ ವಾಲಿಯನ್ನ ಅಂತ ಹೇಳಿದ್ದೆ, ನೀನ್ ನಂಬ್ಕೊಂಡು ಕುಸ್ತಿಗೆ ಹೋದೆ ನಾನು, ನೀನೇನ್ ಬಾಣ ಬಿಡ್ಲೇ ಇಲ್ಲ, ನಾನು ಹೊಡೆದ್ ಹೊಡೆದ್ ಹಾಕ್ಬಿಟ್ಟ ಅವನು, ಹಣ್ಣು ಕಾಯಿ ನೀರ್ಗಾಯಿ ಮಾಡ್ಬಿಟ್ಟ ಅಂತ. ಇವನು ಹೇಳ್ತಾನೆ, ಹೌದಪ್ಪ ಇಬ್ರು ಒಂದೇ ತರ ಇದ್ರಲ್ಲ, ಗೊತ್ತಾಗ್ಲಿಲ್ಲ ನನಗೆ, ನಾಳೆ ಒಂದು ಹೂವಿನ ಹಾರ ಹಾಕೊಂಡು ಹೋಗು ಅಂತ ಹೇಳ್ತಾನೆ. ಅದು ಹಾಗಲ್ಲ, ಅದು ಮೊದಲೇ ಸಲ ಬಿಟ್ಟದ ಉದ್ದೇಶ ವಾಲಿಗೆ ಈಗಾರು ಗೊತ್ತಾಗ್ಲಿ, ಲಾಸ್ಟ್ ಚಾನ್ಸ್ ಏನೊಂದು ಕೊಡ್ಬೇಕು ಅವನಿಗೆ. ಈಗ ನಮ್ಮಲ್ಲಿ ಆ ಮರಣದಂಡನೆ ಶಿಕ್ಷೆ ಕೊಟ್ಟ ಕೂಡ ಕೇಳ್ತಾರೆ, ನಿನ್ ಕೊನೆ ಆಸೆ ಏನಪ್ಪಾ ಅಂತ ಕೇಳ್ತಾರೆ. ಖೂನಿ ಮಾಡದವನು ಕೇಳ್ತಾರೆ, ಕೊನೆ ನಿನ್ ಆಸೆ ಏನು ಅಂತ. ಹಾಗೆ ವಾಲಿ ಶೂರ ಇದ್ದಾನೆ, ಎಲ್ಲ ಇದ್ದಾನೆ, ತಪ್ಪು ಮಾಡಿದ್ದಾನೆ, ಇನ್ನೊಂದು ಚಾನ್ಸ್ ಕೊಟ್ಟು ನೋಡೋಣ ಅವನಿಗೆ, ಹೋಗು ಇವತ್ತು ಹೋಗು, ಮನೆಗೆ ಹೋದ ತಾರೆ ಮಾತು ಕೇಳ್ಕೊ ಸ್ವಲ್ಪ, ನಾಳೆ ಸರಿಯಾಗಿ ಬಾ, ಕ್ಷಮೆ ಕೇಳ್ಕೊ, ಮುಗಿದು ಹೋಗ್ತದೆ ನಿಂದು ಅಂತ ಒಂದು ಅವಕಾಶ ಕೊಟ್ಟ. ಆದ್ರೂ ವಾಲಿ ಅಹಂಕಾರದಿಂದ ಬಂದ. ಆಗಲೇ ಹೇಳಿದ್ನಲ್ಲ, ಸೊಂಟಕ್ಕೆ ಕುತ್ತಿಗೆ ಕಲ್ಲು ಕಟ್ಕೊಂಡ್ ಬಿದ್ರೆ ಏನ್ ಮಾಡಕ್ಕಾಗ್ತದೆ, ರಾಮ ಹೊಡೆದು ಹಾಕಿದ ವಾಲಿನ. ಅದರಿಂದ ಶಿಕ್ಷೆ ಅನ್ನುವಂಥದ್ದು ಕೂಡ ಒಂದು ವರ ಆಗ್ತದೆ ಅಂತ ಹೇಳ್ತಾರೆ. ಈ ನಾಲ್ಕನೇದು ಬಹಳ ಚೆನ್ನಾಗಿರುವಂಥದ್ದು, ಆಂಜನೇಯ ಹೇಳುವಂಥ ಮಾತು. ಅಸ್ಯ ದೇವ ಮನಸ್ತಸ್ಮಿನ್ ತಸ್ಯ ಚಾಸ್ಯಾಂ ಪ್ರತಿಷ್ಠಿತ ತೇನೇಯಂ ಸ ಧರ್ಮಾತ್ಮ ಮುಹೂರ್ತಮಪಿ ಜೀವತಿ. ಮುಹೂರ್ತಮಪಿ ಜೀವತಿ, ಬಹಳ ಚೆನ್ನಾಗಿದೆ ಮಾತು. ಇವು ಧಾರ್ಮಿಕ ಆದ್ರಿಂದ ದೇಹ ಹಿಡ್ಕೊಂಡಿದ್ದಾನೆ ರಾಮ. ಇದು ಬ್ಯಾಕ್ಗ್ರೌಂಡ್ ಹೇಳ್ಬೇಕು ನಿಮಗೆ, ಇದು ಹೆಂಗೆ ಅಂತ. ಈ ಮಾತು ಬಂದದ್ದು ಯಾವಾಗ? ಧರ್ಮಾತ್ಮ ಆದ್ದರಿಂದ ಒಂದು ಕ್ಷಣ ಜೀವ ಹಿಡ್ಕೊಂಡಿದ್ದಾನೆ ರಾಮ, ಮತ್ತೊಬ್ಬರಾದ ಜೀವ ಬಿಟ್ಟು ಬಿಡ್ಬೇಕಾಯ್ತು. ಬ್ಯಾಕ್ಗ್ರೌಂಡ್ ಇಷ್ಟು ಚೆನ್ನಾಗಿದೆ. ದಂಡ ಇದಕ್ಕೆ ಬಂದ್ರು ಅವರು, ಕಿಷ್ಕಿಂದೆಗೆ ಬಂದ್ರು. ಸುಗ್ರೀವ ಮಾತು ಕೊಟ್ಟ, ನೀನ್ ಹೆಂಡತಿ ಹುಡ್ಕೋಕ್ ಸಹಾಯ ಮಾಡ್ತೀನಿ ನಾನು ಅಂತ. ಹುಡ್ಕೋಕ್ ಎಲ್ಲಾ ಕಡೆ ಹೋದ್ರು. ಇವ್ರು ರಾಮ ಒಂದೇ ಸಲ ದುಃಖ ಪಡ್ತಾನೆ, ಸೀತೆಯಲ್ಲಿದ್ದಾಳೋ ಸೀತೆಯಲ್ಲಿದ್ದಾಳೋ ಸೀತೆಯಲ್ಲಿದ್ದಾಳೋ, ಹೇಗಿದ್ದಾಳೋ ಏನಾಗಿದ್ದಾಳೋ ಒದ್ದಾಡ್ತಾ ಅಳ್ತಾ ಇದ್ದ. ಈ ಆಂಜನೇಯ ಬ್ರಹ್ಮಚಾರಿ, ನಿಂಗೆ ಪ್ರೀತಿ ಹೆಂಡತಿ ಅದೇನ್ ಗೊತ್ತಿಲ್ಲ ಅವನಿಗೆ. ಅವನಂದ ಇದೆಂತ ರಾಮ ಅಂದ ಅವನು, ಒಂದ್ ಹುಡುಗಿ ಸ್ಥಳ ಇಷ್ಟು ಅಳ್ಬೇಕಾ? ರಾಮ ಅಂದ್ರೆ ಬೇಕಾಷ್ಟು ಮಂದಿ ಮದುವೆ ಆಗ್ಬೋದಪ್ಪ, ರಾಜ ಅನ್ನೋ ಬಹುವಲ್ಲಭ ಅಂತ ರಾಜರು ಬೇಕಾಷ್ಟು ಜನ ಮದುವೆ ಆಗ್ತಿದ್ರು. ಇದು ಯಾವುದೋ ಸೀತಾ ಅಂತೆ, ಅವ್ನು ಎತ್ಕೊಂಡು ಹೋಗಿದ್ದಾನೆ ರಾವಣ. ಇನ್ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ತಾರೆ. ಇಂಥ ಅಳಬುರ್ಕ ಹೆಂಗ್ ನಾಯಕ ಆಗ್ತಾನ್ರಿ ಇವನು? ಒಂದ್ ಹುಡುಗಿ ಸಲುವಾಗಿ ಇಷ್ಟು ಅಳ್ತಾನ ಇವನು ರಾಮ ಅಂತ ಬೇಜಾರ್ ಬಳ್ಕೋತಿದ್ನಂತೆ. ಇವ್ ನಿಜವಾಗ್ಲೂ ದೊಡ್ಡವನು ಹೌದಲ್ಲೋ, ಆ ಹುಡುಗಿ ಸಲುವಾಗಿ ಅಳ್ತಾನಲ್ಲ ಇಷ್ಟೊಂದು ಅಂತ ಹೇಳ್ತಿದ್ನಂತೆ. ಯಾವಾಗ ಇವನು ವಾಪಸ್ ಹಾರಿ ಹೋಗ ಲಂಕೆಗೆ ಹೋದ್ನ, ಅಶೋಕವನದಲ್ಲಿ ಸೀತೆಯನ್ನು ನೋಡಿದ್ನೋ, ಆಗ ಸೀತೆ ನೋಡಿದ ಕೃಷಿವಾಗಿ ಹೋಗಿದ್ದಾಳೆ, ಪೂರ್ತಿ ಕುಗ್ಗಿ ಹೋಗಿದ್ದಾಳೆ ಆಕೆ, ಉಪವಾಸ ಮಾಡಿ ಒಣಗ್ಬಿಟ್ಟಿದ್ದಾಳೆ. ಅಂಥ ಸೀತೆ ಎಷ್ಟು ಲಕ್ಷಣವಾಗಿದ್ಲು ಅಂತಂದ್ರೆ, ಆಕೆ ನೋಡಿದ ಮೇಲೆ ಅಂದಂದ ರಾವಣ, ಬ್ರಹ್ಮಚಾರಿ ಹನುಮಂತ ಇವನು. ಆ ಸೀತೆ ನೋಡಿದ ತಕ್ಷಣ ಅಂದಂತ, ಅಯ್ಯೋ ಮಹಾರಾಯ, ಇಂಥ ಸ್ಫುರದ್ರೂಪಿ ಹೆಂಡ್ತಿನ್ ಬಿಟ್ಟು ಒಂದು ಕ್ಷಣ ಆದ್ರೂ ಹೆಂಗ್ ಬದುಕಿದ್ನು ಅವನು. ಮೊದಲು ಯಾಕೆ ಅಳ್ತಾನ ಇವನು ಅಂತಿದ್ದ.
ಹುಡುಗಿ ಸ್ಥಳಗಳು ಬೇಕಾ ಇಷ್ಟು ಅಂತಿದ್ದ. ಆದ್ರೆ ಈಕೆ ನೋಡಿದ್ಮೇಲೆ ಇಂಥ ಹೆಂಡತಿನ ಬಿಟ್ಟು ಒಂದು ಕ್ಷಣ ಇರ್ಬೇಕಾದ್ರೂ ಕೂಡ ಅವನ್ ಧರ್ಮಾತ್ಮನೇ ಆಗಿರ್ಬೇಕಿನ್ ಬೇರೆ ಆಗೋಕ್ ಸಾಧ್ಯ ಇಲ್ಲ. ಅಂದ್ರೆ ಇಲ್ಲಿ ಧರ್ಮಾತ್ಮ ಅಂದ್ರೆ ಏನರ್ಥ ಹೇಳಿ? ಜಿತೇಂದ್ರಿಯ. ತನ್ನ ಮನಸ್ಸನ್ನು ಹೇಗೆ ಇಟ್ಕೊಂಡಿದ್ದಾನೆ, ಮತ್ ಮನಸ್ಸನ್ನ ಆ ಕಡೆ ಈ ಕಡೆ ಹೋಗಕ್ ಬಿಟ್ಟಿಲ್ಲ, ಆ ಹೆಂಡತಿ ಮೇಲೆ ಮಾತ್ರ ಮನಸ್ಸು ಇಟ್ಕೊಂಡಿದ್ದಾನೆ. ಹೋದ್ರೆ ಹೋಗ್ಲಿ ಬಿಡ್ರಿ ಅಂತಂದಿಲ್ಲ, ತಾನಾಗಿ ಇಟ್ಕೊಂಡು ಆಕೆ ನೆನೆಸ್ಕೊಂಡು ಆಕೆಗೋಸ್ಕರ ಸಮುದ್ರ ಕಟ್ಟೆ ಕಟ್ಟಿ ಹೋದವನು. ಅದಕ್ಕೆ ಹೇಳ್ತಾನೆ ಧರ್ಮಾತ್ಮ ಅಂತ. ಧರ್ಮಾತ್ಮ ಮುಹೂರ್ತಮಪಿ ಜೀವತಿ. ಒಂದ್ ಹೆಂಗಸಿಗಾಗಿ ಎಷ್ಟು ಒದ್ದಾಡ್ಬೇಕಾ ಇವನು ಅಂತ ಅನ್ಕೊಂಡಂತವನು, ಯಾವಳಿಗಾಗಿ ಹಗಲಿರುಳು ತಪಸ್ಸು ಮಾಡಿದ್ನೋ ಒದ್ದಾಡಿದ್ನೋ ಅಂತವನು ರಾಮ ಬಳಲಿರೋದು ಆಶ್ಚರ್ಯ ಏನಲ್ಲ, ಬಳಲು ಹೋಗಿದ್ದಾನ ಅವನು. ಯಾಕಂದ್ರೆ ಈಕೆ ಮೇಲೆ ಪ್ರೀತಿ ಇದೆ, ಮತ್ತೊಬ್ಬ ಯಾವ ಹೆಂಗಸಿನ ಮೇಲೂ ಪ್ರೀತಿ ಇಲ್ಲ ರಾಮನಿಗೆ, ಅದು ಧರ್ಮಾತ್ಮ ಅವನು ಅಂತ ಹೆಂಗಿರ್ಬೇಕಾದ್ರೆ. ಈಗ ಶತಯೋಜನ ಸಮುದ್ರವನ್ನ ದಾಟಿ ಹೋದಂಥ ರಾಮ ದೇವರ ಬದುಕಿದ್ದೆ ಅದು. ಆಕೆ ಹೇಳಿದಾಳೆ, ನಿನಗೋಸ್ಕರ ಇದ್ದೀನಿ ನಾನು. ಆಂಜನೇಯ ಹೋದಾಗ ಹೇಳ್ಬಿಡ್ತಾಳೆ ಆಕೆ, ನೋಡಪ್ಪ ದಯವಿಟ್ಟು ಹೇಳು, ಇನ್ ಎರಡು ತಿಂಗಳು ಸಮಯ ಇದೆ ನನ್ಗೆ, ಒಂದೇ ತಿಂಗಳು ಒಂದು ಸಮಯ ಇದೆ, ಒಂದ್ ತಿಂಗಳಾದ್ಮೇಲೆ ರಾವಣನನ್ನ ಅಪಹಾರ ಮಾಡ್ಬಿಡ್ತಾನೆ, ಕೊಂದ್ಬಿಡ್ತಾನೆ, ಅಷ್ಟೊಳಗೆ ಬಂದು ರಾಮಗ್ ತಗೋ ಅಂತ ಹೇಳಿದ್ರೆ ದೇಹ ಬಿಟ್ಟು ಬಿಡ್ತೀನಿ ಅಂತ ಹೇಳ್ತಾಳೆ. ಆ ರಾಮ ಹೇಳ್ತಾನೆ, ತಕ್ಷಣ ಹೋಗ್ಬೇಕೀಗ ನಾವು ಮುಗಿಸ್ಬೇಕು, ಯಾಕೆ ನನ್ನ ಮೇಲೆ ಡಿಪೆಂಡ್ ಆಗಿದ್ದಾಳೆ ಆಕೆ, ನನ್ನ ಮೇಲೆ ಆಶ್ರಿತಳಾಗಿದ್ದಾಳೆ, ಆಶ್ರಿತ ನನ್ನ ಸಹಾಯ ಮಾಡೋದು ನನ್ನ ಧರ್ಮ ಅಂತ ಹೋಗ್ತಾನೆ. ಈ ನಾಲ್ಕನೇ ಶ್ಲೋಕ ಬಹಳ ಚೆನ್ನಾಗಿದೆ, ಇದನ್ನ ಅದ್ಭುತ ಮಾತಿದೆ, ಇದನ್ನ ಲಕ್ಷ್ಮಣ ಹೇಳುವಂತ ಮಾತು. ಧರ್ಮಾತ್ಮ ಸತ್ಯಸಂಧಶ್ಯ ರಾಮೋ ದಾಶರಥಿರ್ಯದಿ ಪೌರುಷೇಣ ಅಪ್ರತಿದ್ವಂದ್ವ ಜರೈನಿಂ ಜಹಿ ರಾವಣಿಂ ಅಂತ. ಇದನ್ನ ಲಕ್ಷ್ಮಣ ಹೇಳುವಂತ ಮಾತು. ಇದು ಯಾವಾಗ ಹೇಳ್ತಾನೆ? ಯುದ್ಧ ನಡೆದಿದೆ, ಇಂದ್ರಜಿತ್ತು ಆ ಕಡೆ ಯುದ್ಧ ಮಾಡ್ತಿದ್ದಾನೆ, ಲಕ್ಷ್ಮಣ ಈ ಕಡೆ ಯುದ್ಧ ಮಾಡ್ತಿದ್ದಾನೆ, ಘನಘೋರ ಯುದ್ಧ, ಅಸಾಧ್ಯ ಯುದ್ಧ, ಯಾವ ಬಾಣ ಬಿಟ್ಟರು ಅವನು ಸಾಯ್ತಾ ಇಲ್ಲ. ಈ ಘಟನೆಯನ್ನ ನಾನು ಕೇಳಿದ್ದು ಗುಂಡಪ್ಪನವ್ರ ಬಾಯಿಂದ, ಡಿ ವಿ ಜಿ ಅವ್ರ ಬಾಯಿಂದ. ಅವರಷ್ಟು ತನ್ಮಯವಾಗಿ ರಾಮಾಯಣವನ್ನು ಹೇಳೋರು ನಾನು ಕಾಣಲಿಲ್ಲ. ಅವರು ಹೇಳ್ಬೇಕೀಗ, ಈ ಶ್ಲೋಕ ಹೇಳ್ಬೇಕು. ನಾನು ನೋಡಿದ್ದೇನೆ, ಕಣ್ಣಲ್ಲಿ ಗಳಗಳಗಳ ನೀರು ಸುರಿತಿತ್ತು ಹೇಳ್ಬೇಕಾದ್ರೆ. ಘನಘೋರ ಯುದ್ಧ ನಡೆದಿದೆ ಹೇಳೋ ಸ್ಟೈಲು, ಯುದ್ಧ ನಡೆದಿದೆ, ಇವನು ಬಾಣದ ಮೇಲ್ ಬಾಣ ಬಿಡ್ತಾನೆ ಲಕ್ಷ್ಮಣ, ಒಂದು ಏನು ಆಗ್ತಾ ಇಲ್ಲ. ಇಂದ್ರಜಿತ್ ಬ್ರಹ್ಮಾಸ್ತ್ರವನ್ನ ಗೆದ್ದಂಥವನು. ಕೊನೆಗೆ, ಇದು ಗುಂಡಪ್ಪನವ್ರ ಮಾತು, ಕೊನೆಗೆ ಲಕ್ಷ್ಮಣ ಒಂದು ಆರ್ಡಿನರಿ ಬಾಣ ತಗೊಂಡ. ಅವ್ರ ಭಾಷೆ ಅದು, ಆರ್ಡಿನರಿ ಬಾಣ ತಗೊಂಡ, ಅದೇನ್ ಶಕ್ತಿ ಅಲ್ಲ, ಆರ್ಡಿನರಿ ಬಾಣ ತಗೊಂಡ, ಹಣೆಗಿಟ್ಕೊಂಡ, ಈ ಶ್ಲೋಕ ಹೇಳ್ದ. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇಣ ಅಪ್ರತಿದ್ವಂದ್ವ ಶರೈನಿಂ ಜಹಿ ರಾವಣಿಂ ಅಂದ ಬಾಣ ಬಿಟ್ಟ, ಇಂದ್ರಜಿತ್ ಸತ್ತೋದ ಅಂದ್ಬಿಟ್ಟು, ಸತ್ತದ ಬಾಣದಿಂದಲ್ರಿ, ಈ ತಮ್ಮನಿಗೆ ಅಣ್ಣನ ಮೇಲೆ ಇತ್ತರ ಶ್ರದ್ಧೆ, ಅದರಿಂದ ಸತ್ತೋದ. ಏನ್ ಹೇಳ್ದ ಲಕ್ಷ್ಮಣ ಈ ಶ್ಲೋಕ ಹೇಳ್ಬೇಕಾದ್ರೆ, ಈ ಬಾಣಕ್ಕೆ ಶಕ್ತಿ ತುಂಬಿದ್ದು ಅಣ್ಣನ ಮೇಲೆ ಇರುವಂತ ನಂಬಿಕೆ, ಶ್ರದ್ಧೆ ಅವನಿಗೆ. ಅವನೇನ್ ಹೇಳ್ತಾನೆ ಗೊತ್ತಾ? ಈ ಬಾಣ ನನ್ನ ಅಣ್ಣ ಆತನೇ ಧರ್ಮಾತ್ಮ ಸತ್ಯಸಂಧಸ್ಯ, ನನ್ನ ಅಣ್ಣ ಧರ್ಮಾತ್ಮ ಆಗಿದ್ರೆ, ಸತ್ಯಸಂಧ ಆಗಿದ್ರೆ, ರಾಮೋ ದಾಶರಥಿರದಿ ದಶರಥನಿಗೆ ತಕ್ಕ ಮಗ ಆಗಿದ್ರೆ ರಾಮ, ಪೌರುಷೇಣ ಅಪ್ರತಿದ್ವಂದ್ವ, ಯಾವ ಯುದ್ಧದಲ್ಲಿ ಅವರ ಪೌರುಷದಲ್ಲಿ ಸೋಲಿಸಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಹಾಪರಾಕ್ರಮಿ ಆಗಿದ್ರೆ, ಶರೈನಿಂ ಜಹಿ ರಾವಣಿಂ, ಈ ಬಾಣ ರಾವಣನ ಮಗ ಇದ್ದನ ರಾವಣಿ, ಅವನ್ ಕೊಲ್ಲಿ ಅಂತ ಬಾಣ ಬಿಟ್ಟು ತಕ್ಷಣ ಸತ್ವದ ಇಂದ್ರಜಿತ್ತು. ಧರ್ಮಾತ್ಮ ಅಂತಂದ್ರೆ ಏನು ಹೇಳಿ, ಎಷ್ಟು ಧರ್ಮ ಇದೆ ರಾವಣದಲ್ಲಿ ಅಂದ್ರೆ ಅನ್ಯಾಯವಾದದ್ದಕ್ಕೆ ಯಾವುದಕ್ಕೂ ತೊಂದರೆ ಕೊಡಲ್ಲ, ಬಿಡಲ್ಲ ಅವರು. ನ್ಯಾಯವಾದದ್ದನ್ನು ಬಿಡಲ್ಲ, ನ್ಯಾಯವಾದದ್ದನ್ನು ಎಂದೂ ಬಿಡಲ್ಲ, ಅನ್ಯಾಯವಾದದ್ದನ್ನು ಎಂದೂ ಇರೋಕ್ ಬಿಡಲ್ಲ. ಅಂದ್ರೆ ಧರ್ಮ ಬಿಡಲ್ಲ, ಅಧರ್ಮ ಸಹಿಸಲ್ಲ. ಇದು ಬಹುದೊಡ್ಡ ಧರ್ಮಾತ್ಮ ಅವನು. ಇಂದ್ರಜಿತ್ತು ಅನ್ಯಾಯ ಮಾಡಿದ್ದಾನೆ, ರಾವಣ ಅನ್ಯಾಯ ಮಾಡಿದ್ದಾನೆ, ಅವ್ರು ಇಟ್ಕೊಳ್ಳೋದಿಲ್ಲ. ಅನ್ಯಾಯಕಾರಿಗಳನ್ನು ತೆಗೆದು ಹಾಕ್ಬೇಕಾದದ್ದು ಕರ್ತವ್ಯ ಅದು. ಆದ್ರೆ ಅವನ ಜೊತೆಗಿರಂಥವ್ರು ಯಾರೂ ಮಾಡಲ್ಲ ತೊಂದರೆ. ಅಶೋಕವನಕ್ಕೆ ಹೋದಾಗ ಕೊನೆಗೆ ಸೀತೆ ಜೊತೆಗೆ ರಾಕ್ಷಸಿಯರಿದ್ರಲ್ಲ, ಬೇಕಾದ ಜನ ತೊಂದರೆ ಕೊಟ್ರು, ಅವ್ರು ಯಾರಿಗೂ ಏನು ಮಾಡ್ಲಿಲ್ಲ. ಬಿಡಿ ಬಿಡಿ ಪಾಪ, ರಾವಣ ಹೇಳಿದ್ದ ಪಾಪ ಕೆಲಸ ಮಾಡ್ತಾರೆ, ಹೇಳಿದ ಯಜಮಾನ ಹೇಳಿದ ಮಾಡ್ಕೊಂಡಿದ್ದಾರೆ, ಬಿಟ್ಬಿಡಿ ಅವ್ರನ್ನ ಅನ್ನುವಂಥ ಪ್ರೀತಿ. ಅಂದ್ರೆ ಯಾವಾಗಲೂ ಧರ್ಮಪರನಾಗಿರುವಂಥವನು ರಾಮ ಅಂತ. ಅವನ ಧರ್ಮಾತ್ಮತ್ವ ಹೇಗಿದೆ ನೋಡಿ, ಚೆನ್ನಾಗಿದೆ. ಧರ್ಮೋ ಹಿ ಪರಮೋ ಧರ್ಮ ಸತ್ಯಂ ಪ್ರತಿಷ್ಠಿತಂ ಅಂತ ಹೇಳ್ತಾರೆ. ಧರ್ಮ ಅನ್ನೋದು ಲೋಕದಲ್ಲಿ ಎಲ್ಲಕ್ಕಿಂತ ಬಹಳ ಮುಖ್ಯವಾದದ್ದು. ಆ ಧರ್ಮವನ್ನು ಬಿಡಬಾರದು ಅಂತ ರಾಮ ಹೇಳ್ತಾನೆ. ಇಲ್ಲಿ ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಭಗವಂತ ಬಂದದ್ದೇ ಧರ್ಮ ಮಾಡೋದಕ್ಕೆ, ಅಧರ್ಮವನ್ನು ತೆಗೆದು ಹಾಕೋದಕ್ಕೆ. ಭಗವದ್ಗೀತೆಯಲ್ಲಿ ಬರ್ತದೆ, ಯಾವಾಗ ಧರ್ಮ ಕಮ್ಮಿಯಾಗಿ ಅಧರ್ಮ ಎದ್ದು ಬರುತ್ತೋ ಸಂಭವಾಮಿ ಯುಗೆ ಯುಗೆ, ಹುಟ್ಟಿ ಬರ್ತೀನಿ ಮೇಲಿಂದ ಮೇಲೆ ಅಂತ. ಇಲ್ಲಿ ಕೂಡ ಬಂದದ್ದು ರಾವಣನ ವಧೆಗೋಸ್ಕರ, ಅದಕ್ಕೆ ಬಂದದ್ದು.